ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, maharastra ಮತ್ತು ಜಾರ್ಖಂಡ್ ಚುನಾವಣೆಯ ಫಲಿತಾಂಶ ಏನಾಗುತ್ತೆ ಅನ್ನೋ ಕುತೂಹಲ ರಾಷ್ಟ್ರದಲ್ಲಿ ಪೂರ್ತಿಯಾಗಿ ಮನೆ ಮಾಡಿದೆ. ಯಾಕಂದರೆ maharastra ದೊಡ್ಡ ರಾಜ್ಯ, ಕಾಂಗ್ರೆಸ್ನ ಇಂಡಿ ಒಕ್ಕೂಟದ ಅಸ್ತಿತ್ವದ ಪ್ರಶ್ನೆ ಒಂದು ಕಡೆ ಆದರೆ ಇನ್ನೊಂದು ಕಡೆ Modi ಅಲೆ ಈಗಲೂ ಇದೆ ಅನ್ನೋದನ್ನು ಬಿ ಜೆ ಪಿಯವರು ಕೂಡ ತೋರಿಸೋಕೆ ಹೊರಟಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಹೊಡೆತ ಬಿದ್ದಿತ್ತು ಈ ಬಿ ಜೆ ಪಿಗೆ. ಮರಾಠಿಗರು bjp ವಿರುದ್ಧ ಸಿಡಿದೆದ್ದಿದ್ರು. ಅದೆಲ್ಲವನ್ನು ಸರಿ ಮಾಡಿದ್ದೀವಿ ಅಂತ bjp ಹೇಳ್ತಿದೆ. ಹಾಗಾದರೆ ಈ ಚುನಾವಣೆಯಲ್ಲಿ ಫಲಿತಾಂಶ ಏನಾಗಬಹುದು? ಈ ರಾಹುಲ್ಲ ಬೇರೆ Modi ಯನ್ನು ಸೋಲಿಸ್ತೀವಿ ಅಂತ ಪಣ ತೊಟ್ಟಿದ್ದಾರೆ. ಹಾಗಾದರೆ ಎಕ್ಸಿಟ್ ಪೋಲ್ಗಳು ಏನು ಹೇಳ್ತಿವೆ? RSS B J ಪಿಗೆ ಶುಭ ಸುದ್ದಿಯನ್ನು ಕೊಡ್ತಾ ಇದೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸದ್ಯಕ್ಕೆ ಬರ್ತಾ ಇರೋ ಎಕ್ಸಿಟ್ ಪೋಲ್ ಬಿ ಜೆ ಪಿಗೆ ಶುಭ ಸುದ್ದಿಯನ್ನು ಕೊಡ್ತಾ ಇರೋದು. ಮ್ಯಾಟ್ರೈಸ್ ಸರ್ವೆ ಪ್ರಕಾರ mahayuti ಅಂದರೆ bjp ಮಿತ್ರ ಪಕ್ಷಗಳಿಗೆ ನೂರ ಐವತ್ತೇಳರಿಂದ ನೂರ ಎಪ್ಪತ್ತು, ಇದರಲ್ಲಿ ಕೇವಲ bjp ಒಂದಕ್ಕೆ ನೂರರವರೆಗೆ ಸೀಟುಗಳನ್ನು ಗೆಲ್ಲಬಹುದು ಅಂತ ಹೇಳ್ತಾ ಇದೆ. ಇನ್ನು shivasene ಮೂವತ್ತೇಳರಿಂದ ನಲವತ್ತೈದು, ncp ಹದಿನೈದರಿಂದ ಇಪ್ಪತ್ತಾರು ಸ್ಥಾನಗಳನ್ನು ಪಡೆದುಕೊಳ್ಳುತ್ತೆ ಅಂತ ಹೇಳ್ತಿದೆ. ಇನ್ನು maha vikas aghadi ಅಂದರೆ ಕಾಂಗ್ರೆಸ್ ಮಿತ್ರಕೂಟ ನೂರ ಹತ್ತರಿಂದ ನೂರ ಮೂವತ್ತು ಸೀಟ್ಗಳನ್ನ ಗೆಲ್ಲಬಹುದು. ಅದರಲ್ಲಿ ಕಾಂಗ್ರೆಸ್ ಕೇವಲ ಮೂವತ್ತೊಂಬತ್ತರಿಂದ ನಲವತ್ತೇಳು, Shivaseneಯ ಉದ್ಧವ್ ಠಾಕ್ರೆ ಬಣ ಏನಿದೆ ಇದು ಇಪ್ಪತ್ತೊಂದರಿಂದ ಇಪ್ಪತ್ತೊಂಬತ್ತು, N C P Sharad Pawar ಬಣ ಮೂವತ್ತೈದರಿಂದ ನಲವತ್ತ್ಮೂರು ಸ್ಥಾನಗಳನ್ನು ಗಳಿಸಲಿದೆ. ಇನ್ನು ಪಿ ಮಾರ್ಕ್ ಸರ್ವೆ ಪ್ರಕಾರ mahayuti ನೂರ ಮೂವತ್ತೇಳರಿಂದ ನೂರ ಐವತ್ತೇಳು ಸ್ಥಾನಗಳನ್ನು ಗೆಲ್ಲತ್ತೆ. maha vikas aghadi ನೂರ ಇಪ್ಪತ್ತಾರರಿಂದ ನೂರ ನಲವತ್ತಾರು ಸ್ಥಾನಗಳನ್ನು ಗೆಲ್ಲುತ್ತೆ. ಚಾಣಕ್ಯ ಸರ್ವೆ ಪ್ರಕಾರ mahayuti ನೂರ ಐವತ್ತೇಳರಿಂದ ನೂರ ಅರವತ್ತು ಸ್ಥಾನಗಳನ್ನು ಗೆಲ್ಲತ್ತೆ. maha vikas aghadi ನೂರ ಮೂವತ್ತರಿಂದ ನೂರ ಮೂವತ್ತೆಂಟು ಸ್ಥಾನಗಳನ್ನು ಗೆಲ್ಲುತ್ತೆ. ಪೀಪಲ್ಸ್ ಪಲ್ಸ್ ಪ್ರಕಾರ mahayuti ನೂರ ಎಂಬತ್ತೆರಡನ್ನು ಗೆದ್ದರೆ maha vikas aghadi ತೊಂಬತ್ತೇಳು ಸ್ಥಾನಗಳನ್ನು ಗೆಲ್ಲತ್ತೆ ಅಂತ ಡೈರೆಕ್ಟ್ ಆಗಿ ಹೇಳ್ತಾ ಇದೆ. ಎಕ್ಸಿಟ್ ಪೋಲ್ಗಳು bjp ಸಿಹಿ ಸುದ್ದಿಯನ್ನು ಕೊಡ್ತಾ ಇವೆ. RSS ಕೂಡ ತಳಮಟ್ಟದಲ್ಲಿ ಗ್ರೌಂಡ್ನಲ್ಲಿ ಕೆಲಸ ಮಾಡಿದ್ದು ಈ ರೀತಿಯ ಫಲಿತಾಂಶ ಬರಲು ಕಾರಣ ಆಗಬಹುದು ಅಂತ ಗೊತ್ತಾಗ್ತಾ ಇದೆ. ಮನೆ ಮನೆಗೂ ಹೋಗಿ RSS ನ ಗುಂಪುಗಳು ಜನರಿಗೆ ಎಲ್ಲವನ್ನ ತಿಳಿಸಿ ಹೇಳೋದ್ರಲ್ಲಿ ಸಫಲರಾಗಿದ್ದಾರೆ. ಜೊತೆಗೆ RSS ಅಸ್ತಿತ್ವ ಇರೋ ಶಿವಾಜಿ ಮಹಾರಾಜರ ರಾಜ್ಯದಲ್ಲಿ RSS ತನ್ನ ಪವರ್ ಏನು ಅನ್ನೋದನ್ನು ಮತ್ತೊಮ್ಮೆ ತೋರಿಸಿದ ಹಾಗೆ ಕಾಣ್ತಿದೆ. ಬಹುತೇಕ mahayuti ಮುಂದಿರುತ್ತೆ. ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿಯ ಲೆಕ್ಕಾಚಾರಗಳು RSS ನ ಗ್ರೌಂಡ್ ವರ್ಕ್ ಮತ್ತೆ ಮೈತ್ರಿ ಒಗ್ಗಟ್ಟು ಕೆಲಸ ಮಾಡಿದೆ. ನಾವು ಇಲ್ಲಿ ನೋಡಿದಾಗ bjp ನೂರೈವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡೋ ಮೂಲಕ ಕೂಟದಲ್ಲಿ ತಾನು ದೊಡ್ಡಣ್ಣ ಅಂತ ತೋರಿಸಿಕೊಂಡಿದೆ. ಆದರೆ ಕಾಂಗ್ರೆಸ್ಗೆ ಆ ಕೆಲಸವನ್ನು ಮಾಡೋಕೆ ಆಗಲಿಲ್ಲ. ಮಿತ್ರ ಪಕ್ಷಗಳು ಸಿಡಿದು ಸಮಾನವಾಗಿ ಹಂಚಿಕೊಂಡಿದ್ರು. ಯಾಕಂದರೆ ರಾಹುಲ ತಾವು ಹರಿಯಾಣದಲ್ಲಿ ಸೋತಿದ್ದೀರಿ, ಎಲ್ಲ ಕಡೆ ಸಮಸ್ಯೆ ನಿಮ್ಮ ಪಕ್ಷಕ್ಕೆ ಆಗ್ತಾ ಇದೆ, ನಿಮಗೆ ಜಾಸ್ತಿ ಸೀಟುಗಳನ್ನ ಕೊಡೋದಕ್ಕಾಗಲ್ಲ, ಎಲ್ಲರಿಗೂ ಸಮನಾಗಿ ಹಂಚಿ ಅಂತ ಮಿತ್ರ ಪಕ್ಷಗಳು ಕೇಳಿದ್ವು. ಇನ್ನು ಉತ್ತರ ಪ್ರದೇಶದ ಬೈ election ನಲ್ಲೂ ಎಸ್ ಪಿ ಕಾಂಗ್ರೆಸ್ಗೆ ಶಾಕ್ ಕೊಟ್ಟಿತ್ತು. ಇಲ್ಲಿ maha vikas aghadi ಕೂಟದಲ್ಲಿ ಕಾಂಗ್ರೆಸ್ಗೆ ಶಾಕ್ ಆಯಿತು. ಆರಂಭದಲ್ಲಿ ಒಂದಷ್ಟು ತಲೆನೋವು ಎದುರಾಗಿದ್ದು ಕೂಡ ನಿಜ.
ಈಗ ಎಕ್ಸಿಟ್ ಪೋಲ್ ಆಧಾರದಲ್ಲಿ ಮಾತಾಡೋಕೆ ಹೋದರೆ ಕಾಂಗ್ರೆಸ್ ಮಿತ್ರ ಪಕ್ಷಗಳ ಲೆಕ್ಕ ಪಕ್ಕಾ ಆಗಿಲ್ಲ. bjp ಗೆ ಇದೇ ಪ್ರಕಾರ ಫಲಿತಾಂಶ ಬಂದರೆ ಅನು ಅನುಕೂಲ ಮಾಡಿಕೊಂಡಿದ್ದು ಎಲ್ಲಿ ಅಂದರೆ, ಮರಾಠರು ಮತ್ತು ಒ ಬಿ ಸಿ ಹೇಗೆ ಹರಿಯಾಣದಲ್ಲಿ ಜಾಟ್ ಮತ್ತು ನಾನ್ ಜಾಟ್ ಅನ್ನೋದು ಕೆಲಸ ಮಾಡಿತ್ತೋ, ಅಲ್ಲಿ ಹೇಗೆ ಜಾಟರು bjp ಯ ಮೇಲೆ ಸಿಡಿದೆದ್ದಿದ್ರೋ ಅವರೇ ಭರ್ಜರಿಯಾಗಿ ಮತವನ್ನು ಹಾಕಿದ್ರು. ಇದೇ ಹರಿಯಾಣದಲ್ಲಿ ಅಚ್ಚರಿಗೆ ಕಾರಣವಾಗಿದ್ದು ಸಣ್ಣ ಸಣ್ಣ ಸಮುದಾಯಗಳನ್ನು ಒಗ್ಗೂಡಿಸಿ ಜಾಟ್ ಸಮುದಾಯದ ಮತಗಳನ್ನು ಭದ್ರ ಮಾಡಿಕೊಂಡಿದ್ದು bjp ಗೆ ವರ್ಕೌಟ್ ಆಗಿತ್ತು. ಯಾವ ರೈತ ವರ್ಗ ಕೃಷಿ ಕಾಯ್ದೆ ಮತ್ತಿತರ ವಿಷಯಗಳಿಂದ ಸಿಡಿದೆದ್ದಿತ್ತೋ ಅವರನ್ನು ಸಮಾಧಾನ ಮಾಡುವಲ್ಲಿ bjp ಯಶಸ್ವಿಯಾಯಿತು. ಈಗ ಮಹಾರಾಷ್ಟ್ರದಲ್ಲಿ ನೋಡಿದರೆ ಮರಾಠರ ಮೀಸಲಾತಿ ಹೋರಾಟ ಒಂದು ಕಡೆ ಯಶಸ್ವಿಯಾಯಿತು. ಇವರಿಗೆ ಏನಾದರೂ ಕೊಟ್ಟರೆ ಒ ಬಿ ಸಿ ಸಿಡಿದೇಳುತ್ತೆ. ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಇಕ್ಕಟ್ಟಿನಲ್ಲಿ ಸಿಕ್ಕಿಕೊಂಡಿತ್ತು. ಲೋಕಸಭಾ ಚುನಾವಣೆಯಲ್ಲಿ ಫಲಿತಾಂಶ ನೋಡಿದರೆ ಗೊತ್ತಾಗತ್ತೆ. ಆದರೆ ಇದೆಲ್ಲವನ್ನ ಸರಿಪಡಿಸಿಕೊಂಡು ಏಕನಾಥ್ ಶಿಂದೆ ಅವರೇ ಮುಂದಿನ ಮುಖ್ಯಮಂತ್ರಿ ಆಗ್ತಾರಾ ಅನ್ನೋ ರೀತಿಯಲ್ಲಿ ಕಾಣಿಸ್ತಿತ್ತು. ಆದರೆ devendra fadnavis ನಾಯಕತ್ವದಲ್ಲಿ ಕೂಡ ಕಾಣಿಸ್ತಿತ್ತು. ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ತಾರೆ ಅಂದುಕೊಂಡಿದ್ರು. ಕೊನೆಗೆ ಅವರು ಸ್ಪರ್ಧೆ ಮಾಡಿದ್ರು. bjp ಹೆಚ್ಚು ಸ್ಥಾನ ಗಳಿಸಿದ್ರೆ bjp ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ಪಕ್ಷದ ಒಳಗೆ ಎಲ್ಲರಿಗೂ ಗೊತ್ತಿತ್ತು. ಶಿಂದೆ ಬಣಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂತೆ ನೋಡಿಕೊಳ್ಳಲಾಯಿತು. ನಮ್ಮ ಮೈತ್ರಿ ಹೀಗೆಯೇ ಮುಂದುವರಿಯುತ್ತೆ ಅನ್ನೋದನ್ನು ತೋರಿಸಿದ್ದು. ಇನ್ನು ಒ ಬಿ ಸಿ ಸಣ್ಣ ಸಮುದಾಯಗಳ ಮೀಸಲಾತಿಯ ಅನುಕೂಲಗಳು ಸಿಗೋಕೆ ಇರಬೇಕಾದ ಆದಾಯದ ಮಿತಿಯನ್ನು ಜಾಸ್ತಿ ಮಾಡುವ ಭರವಸೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದು. ಇನ್ ಇಂತಹ ಸಣ್ಣ ಸಣ್ಣ ವಿಷಯಗಳು ಜಾತಿ ಲೆಕ್ಕಾಚಾರದಲ್ಲಿ ಎಲ್ಲ ಮತಗಳನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ. ಆದರೂ ಎಕ್ಸಿಟ್ ಪೋಲ್ ಏನೇ ಹೇಳಿದ್ರು ಇನ್ನೂ ಮೂರು ದಿನ ಕಾಯಲೇಬೇಕು. ಇತ್ತೀಚಿನ ಎಕ್ಸಿಟ್ ಪೋಲ್ಗಳು ತಲೆ ಕೆಳಗಾಗಿ ಹೋದದ್ದನ್ನು ನಾವು ನೋಡಿದ್ದೇವೆ. ಮಹಾರಾಷ್ಟ್ರದಲ್ಲಿ ಮತ್ತೊಮ್ಮೆ ಹಿಂದೂ ವರ್ಸಸ್ ಮುಸ್ಲಿಂ ವಿಚಾರ ಸಿಕ್ಕಾಪಟ್ಟೆ ಸದ್ದನ್ನು ಮಾಡ್ತಾ ಇದೆ. ಹೇಳಿ ಕೇಳಿ ಪಕ್ಕದ ರಾಜ್ಯ ಕರ್ನಾಟಕದಲ್ಲಿ ವಕ್ಫ್ ಗಲಾಟೆ ದಗದಗ ಅನ್ನೋ ಸಮಯದಲ್ಲಿ ಅಲ್ಲಿನ ಚುನಾವಣೆ. ಆ ವಿಚಾರವನ್ನು ಅಮಿತ್ ಶಾ ತಗೊಂಡು ಏನಾದರೂ ಆಗಲಿ, ಯೂನಿಫಾರ್ಮ್ ಸಿವಿಲ್ ಕೋಡನ್ನು ತಂದೇ ತರ್ತೀವಿ, ಜೊತೆಗೆ ವಕ್ಫ್ ತಿದ್ದುಪಡಿ ಮಾಡೇ ಮಾಡ್ತೀವಿ, ಯಾಕೆ ಮಾಡಬಾರದು, ಎಲ್ಲವೂ ಹಂಚಿ ಹರಿದು ಹೋಗಬೇಕಾ, ರೈತರಿಗೆ ಜನಸಾಮಾನ್ಯರಿಗೆ ಅನ್ಯಾಯ ಆಗಬೇಕಾ, ನಮ್ಮ ಮಠ ಮಂದಿರಗಳನ್ನು ಕಿತ್ತುಕೊಳ್ಳಬೇಕಾ ಅಂತ ಹೇಳಿದರು. ಇನ್ನು ಯೋಗಿ ಆದಿತ್ಯನಾಥ್ ಅವರು ಲವ್ ಜಿಹಾದ್, ಲ್ಯಾಂಡ್ ಜಿಹಾದ್ ವಿರುದ್ಧ ಗುಡುಗಿದ್ರು. ಇದು ಕೂಡ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿತ್ತು. ಇವರ ಜೊತೆಗೆ ಇತ್ತೀಚಿನ ಸೂಪರ್ ಸ್ಟಾರ್ pawan kalyan, ಏನು ದಕ್ಷಿಣ ಭಾರತದ ಯೋಗಿ ಅಂತಲೇ ಕರೀತಾರೆ, ಇವರು ಬಂದಾಗ ಆ ಒಂದು ಜನರು ಏನು ರ್ಯಾಲಿಗೆ ಬಂದಿದ್ರು ಅದನ್ನು ನೋಡಿಯೇ ಬೆಚ್ಚಿ ಬಿದ್ದಿದೆ ಈ ಒಂದು maha vikas aghadi. ಇನ್ನು ಚುನಾವಣಾ ಅಖಾಡದಲ್ಲಿ ಕಾಂಗ್ರೆಸ್ಗಿಂತ ಭರ್ಜರಿ ಗ್ಯಾರಂಟಿಗಳನ್ನು bjp ಮೊದಲೇ ಘೋಷಿಸಿತ್ತು. ಅವರದ್ದೇ ಸರ್ಕಾರ ಇರೋದ್ರಿಂದ ಅನುಷ್ಠಾನಕ್ಕೆ ತಂದರು. ರಕ್ಷಾಬಂಧನದಿಂದ ಮಹಿಳೆಯರಿಗೆ ತಿಂಗಳಿಗೆ ಹಣ ಸಿಗೋದು, ಉಚಿತ ಸಿಲಿಂಡರ್, ರೈತರು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ಯೋಜನೆಗಳನ್ನು ಘೋಷಣೆ ಮಾಡಿದ್ದು. ಬೇರೆ ಯಾರೋ ಬಂದು ಯಾಕೆ ಗ್ಯಾರಂಟಿ ಕೊಡಬೇಕು, ನಾವೇ ಈಗ ಸದ್ಯಕ್ಕೆ ಅಧಿಕಾರದಲ್ಲಿದ್ದೇವೆ, ನಾವೇ ಕೊಟ್ಟು ಮುಂದುವರಿತೀವಿ ಅಂತ ನಿರ್ಧಾರ ಮಾಡಿದ್ರು. ರಾಜಸ್ಥಾನ, ಮಧ್ಯಪ್ರದೇಶದಲ್ಲೂ ಇದನ್ನೇ ತಾನೇ bjp ಮಾಡಿದ್ದು. ಅದು ಮಹಾರಾಷ್ಟ್ರ ಚುನಾವಣೆಯಲ್ಲಿ ಕೆಲಸ ಮಾಡಿದಂತೆ ಕಾಣಿಸ್ತಾ ಇದೆ.
ಇದೇ ಸಮಯದಲ್ಲಿ ಮಲ್ಲಿಕಾರ್ಜುನ್ ಇದ್ದಾರಲ್ಲ, ಅದೇ ನಮ್ಮ ರಾಜ್ಯದವರು, ಗುಂಡಿ ಮುಚ್ಚೋಕೆ ಮಣ್ಣಿಗೂ ದುಡ್ಡಿರಲ್ಲ ಅಭಿವೃದ್ಧಿಗೆ ಅನ್ನೋ ಹೇಳಿಕೆ ಚರ್ಚೆಗೆ ಕಾರಣ ಆಯಿತು. ಕಾಂಗ್ರೆಸ್ನ ಗ್ಯಾರಂಟಿ ಫೇಲ್ ಆಗಿದೆ, ಕರ್ನಾಟಕದ ಗ್ಯಾರಂಟಿಗಳ ಬಗ್ಗೆ ಇದೆಲ್ಲ ಫಲ ಕೊಟ್ಟಂತೆ ಕಾಣಿಸ್ತಾ ಇದೆ. ಈ ಚುನಾವಣೆಯಲ್ಲಿ ಗೆದ್ರೆ Modi ಐತಿಹಾಸಿಕ ಹೆಜ್ಜೆಗಳನ್ನು ಇಡೋದು ಗ್ಯಾರಂಟಿ. ಮತ್ತೆ Modi ಪರವಾದ ಅಲೆ ಇದೆ, ಜೊತೆಗೆ ಬಲ ಇದೆ ಅನ್ನೋದು ಖಚಿತ ಆಗುತ್ತೆ. ನಾಯಕತ್ವದ ವಿಷಯದಲ್ಲಿ ಮಿತ್ರ ಪಕ್ಷಗಳು ಮಾತಾಡದ ಹಾಗೆ ಬಾಯನ್ನು ಮುಚ್ಚಿಸಬಹುದು. ಹಾಗಾಗಿ ಯು ಸಿ ಸಿಯಿಂದ ಮಹತ್ವದ ಕಾಯ್ದೆ ಕಾನೂನುಗಳನ್ನು ತರಬಹುದು, ಇದು ಖಚಿತ. ಇನ್ನು ರಾಹುಲ್ಗೆ ಮೊದಲೇ ಎಡವಟ್ಟು ಅಂತ ನಾನು ಹೇಳ್ತಾನೇ ಇರ್ತೀನಿ. ಮಹಾರಾಷ್ಟ್ರದ ಚುನಾವಣೆಯಲ್ಲಿ ರಾಹುಲ್ಗೆ ಇಂಟ್ರೆಸ್ಟ್ ಇದ್ದಂತೆ ಕಾಣಿಸ್ತಿಲ್ಲ ಬಿಡಿ. ಯಾಕಂದರೆ ಯಾವುದೇ ಸ್ಟಾರ್ ಕ್ಯಾಂಪೇನರ್ ಇರಲಿಲ್ಲ. ಸ್ಟಾರ್ ಕ್ಯಾಂಪೇನರ್ ಅಂದರೆ ಎಲ್ಲಿಂದನೋ ಕರ್ಕೊಂಡು ಬರ್ತಾರೆ ಅಂತಲ್ಲ, ಅದೇ ಗ್ಯಾಂಗ್ಸ್ಟರ್ ಬಿಷ್ಣೋಯ್ ಅಂತ ಹೇಳ್ತಾರಲ್ಲ, ಹಿಂದೂ ವಿರೋಧಿಗಳನ್ನ ಕೊಲ್ತಾ ಇದ್ದಾರಲ್ಲ, ಆ ಮನುಷ್ಯನಿಗೆ ಭಯಪಟ್ಕೊಂಡು ಯಾವುದೇ ಬಾಲಿವುಡ್ ಸ್ಟಾರ್ಗಳು ಇಲ್ಲಿ ಕ್ಯಾಂಪೇನ್ಗೆ ಬರಲಿಲ್ಲ, ಕಾಂಗ್ರೆಸ್ ಪರವಾಗಿ ಆಗಲಿ ಬೇರೆ ಪರ ಪಕ್ಷದ ಪರವಾಗಿ. ಇನ್ನು ಇವರ ಪಕ್ಷದಲ್ಲಿ ಸ್ಟಾರ್ ಕ್ಯಾಂಪೇನರ್ ಅಂದರೆ sonia gandhi ಬರಲಿಲ್ಲ, ಪ್ರಿಯಾಂಕಾ ವಾದ್ರಾ ಮೊದಲೇ ಬರಲಿಲ್ಲ. ಇನ್ನು ಬಂದಿರೋ ರಾಹುಲ್ ಆಗಿ ಏನು ಮಾತಾಡೋದು ಅಂತ ಗೊತ್ತಾಗುತ್ತೆ. ಹಾಡಿದ್ದೆ ಹಾಡೋ ಕಿಸ್ ಬೈ ದಾಸ ಅನ್ನೋ ಹಾಗೆ ರಾಹುಲ್ ಒಂದೇ ವಿಷಯ ಮಾತಾಡಿ ಪಕ್ಷದ ಪರಿಸ್ಥಿತಿ ನೇತಾಡೋ ಹಾಗೆ ಮಾಡಿದ್ದಾರೆ. ಅದೇನೇ ಇರಲಿ, R S S B J P ಒಟ್ಟಿಗೆ ಇದ್ದಾಗ ಹರಿಯಾಣ ಚುನಾವಣೆ ಗೆದ್ದಿದ್ರು. ಈಗ ಮಹಾರಾಷ್ಟ್ರ ಚುನಾವಣೆಯಲ್ಲೂ RSS ನ ಸದಸ್ಯರು ಮನೆ ಮನೆಗೆ ತೆರಳಿ ರಾಹುಲ್ನ ಸುಳ್ಳಿನ ಕತೆಗಳನ್ನ ಬಿಚ್ಚಿಟ್ಟಿದ್ದಾರಂತೆ. ಇನ್ನು ರಾಹುಲ್ನ ಕತೆ ಗೋವಿಂದ ಅಂತ ಅಂದ್ಕೊಳ್ಬಹುದು. ಇದು ಗೆಳೆಯರೆ, ಮಹಾರಾಷ್ಟ್ರ ಚುನಾವಣೆಯ ಎಕ್ಸಿಟ್ ಪೋಲ್ನ survey, R S S B J P ಒಟ್ಟಿಗೆ ಚುನಾವಣೆಗೆ ಬಂದಾಗ ಸಿಗೋ ಗೆಲುವು, ಗೆದ್ದ ನಂತರ ಮಹತ್ವದ ಕಾಯ್ದೆ ತಿದ್ದುಪಡಿ ಆಗುವ ಕುರಿತಾದಂತಹ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಷಯಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.